ಈ ದಿನ ಬೆಳಗ್ಗೆ ಸಾಗರದಿಂದ ಧರ್ಮಸ್ಥಳಕ್ಕೆ ಹೋಗುವ ಖಾಸಗಿ ಬಸ್ಸೊಂದು ಸಾಗರ ತಾಲೂಕಿನ ಆನಂದಪುರದ ಮುಂಬಾಳು ಕೆರೆ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿರುತ್ತದೆ. ದಿನಂಪ್ರತಿ ಸಂಚರಿಸುವ ಖಾಸಗಿ ಬಸ್ ಸಾಗರದಿಂದ ಈ ದಿನ ಹೊರಟ ನಂತರದಲ್ಲಿ ಆನಂದಪುರ ಸಮೀಪದ ಮುಂಬಾಳು ಕೆರೆಯ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾಗಿರುತ್ತದೆ. ಈ ಸಂದರ್ಭದಲ್ಲಿ 108ಗೆ ಫೋನ್ ಹಾಯಿಸಿದರೂ ಸಹ ಸಮಯಕ್ಕೆ ಸರಿಯಾಗಿ 108 ಬರದ ಕಾರಣ ಸ್ಥಳೀಯ ಸಾರ್ವಜನಿಕರು ಹಾಗೂ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ವಾಹನ ಚಾಲಕರು ಸ್ಥಳೀಯರು ಸಹಕಾರದಿಂದ ಗಾಯಾಳುಗಳನ್ನು ಆನಂದಪುರ ಹಾಗೂ ಸಾಗರದ ಆಸ್ಪತ್ರೆಗಳಿಗೆ ಸೇರಿಸಲಾಯಿತು. ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ವಿದ್ಯಾರ್ಥಿಗಳು ಹಾಗೂ ಯಾತ್ರಾರ್ಥಿಗಳಿಗೆ ಹಲವಾರು ತೀವ್ರ ಸ್ವರೂಪದ ಗಾಯಗಳು ಆಗಿರುತ್ತದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗ ಆಸ್ಪತ್ರೆಗೂ ಸಹ ಹಲವು ಪ್ರಯಾಣಿಕರನ್ನ ಕಳುಹಿಸಲಾಗಿದೆ. ಕುತ್ತಿಗೆ ಹೊಡ್ತಾ ಬಿದ್ದಿದೆ. ಎಲ್ಲಿಂದ ಹೊರಟಿದ್ದು ನೀವು? ಎಲ್ಲಿಂದ ಹೊರಟಿದ್ದು?
ಸಾಗರ ಸಾಗರ ಇರ್ತದೆ.
ಎಲ್ಲಿಗೆ?
ಧರ್ಮಸ್ಥಳ ಹೊಂಟೀವಿ.
ಹಾಂ ಹಾಂ, ಎಷ್ಟು ಜನ ಹೊರಟಿದ್ರಿ?
ಎರಡು ಜನ.
ಯಾರ್ಯಾರು?
ನಮ್ಮ ಮನೆಯವ್ರು ಇಲ್ಲಿದ್ದಾರೆ, ಇಲ್ಲೆಲ್ಲ ಕರೆದ್ರೆ ಹೋದ್ರು.
ಹಾಂ ಹಾಂ ಹಾಂ, ಅದೇ ಏನಾಗಲಿಲ್ಲ, ಈಗ ಸ್ವಲ್ಪ ಹೊಡೆತ ಬಿದ್ದಿದೆ, ಇರಲಿ.
ಕೈ ಎತ್ತಕ್ಕೆ ಆಗ್ತಿಲ್ಲ ಸರ್, ಇದನ್ನ ಬಲಗಾಲ ಎತ್ತಕ್ಕೆ, ಎಡಗಾಲ ಎತ್ತಕ್ಕಾಗ್ತಿಲ್ಲ, ಕೈ ಎತ್ತಕ್ಕೆ.
ಇರಲಿ ಇರಲಿ ಇರಲಿ. ಹ್ಞೂ, ಇಲ್ಲ.
ಇಂಜೆಕ್ಷನ್ ಎಲ್ಲ.